Hello, welcome back to my new vlog. And ಇವತ್ತೇನಪ್ಪ ವಿಶೇಷ ಅಂದರೆ, ಸಿಂಪಲಾಗಿ ಒಂದು ವ್ಲಾಗ್ ಮಾಡೋಣ, ಅದ್ರ ಜೊತೆ ನಿಮಗೂ ಯೂಸ್ ಆಗುತ್ತೆ, ನಿಮ್ಮ ಹತ್ರನೂ ಶೇರ್ ಮಾಡೋಣ ಈ ವ್ಲಾಗಲ್ಲಿ ಅಂತ ಅಂದ್ಕೊಂಡಿದ್ದೀನಿ. ಏನಂದರೆ ಇವತ್ತು ಏನು ಮಾಡ್ತಾಯಿದ್ದೀನಿ ನಾನು ಅಂತ ಹೇಳಿದ್ರೆ, ಈಗ ನಾವು ಪ್ಯಾಕೆಟ್ ಹಾಲು ಯೂಸ್ ಮಾಡ್ತೀವಿ ಅಲ್ವಾ, ಸೊ ಡೈಲಿ ಕುಡಿಯೋದಕ್ಕೆ ಆ ಪ್ಯಾಕೆಟ್ ಹಾಲಿಂದ ಯಾವ ರೀತಿ ಮನೆಯಲ್ಲೇ ಹೋಮ್ ಮೇಡ್ ಬಟರ್ನ ತಯಾರಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋ ಅದೇನೇ. ಸೊ ಎಸ್, ಹೆಂಗೆ ಮಾಡೋದು, ಏನು ಎತ್ತ, ಎಷ್ಟು ದಿನದಿಂದ ನಾನು ಅದು ಕೆನೆನ ಕೂಡಿಟ್ಕೊಂಡಿದ್ದೆ, ಯಾವ ರೀತಿ ಕೆನೆ ತೆಗೆಯೋದು ಆ್ಯಂಡ್ ಹೇಗೆ ಅದರಿಂದ ಜಸ್ಟ್ ಮಿಕ್ಸಿನಲ್ಲೇ ಬಟರ್ನ ಮಾಡೋದು, ಬೆಣ್ಣೆನ ಮಾಡೋದು ಅಂದ್ಬಿಟ್ಟು ಸೊ ಇವತ್ತು ಮಾಡ್ತಾಯಿದ್ದೀನಿ. ನೋಡೋಣ, ಫಸ್ಟ್ ಟೈಮು ಟ್ರೈ ಮಾಡ್ತಾಯಿದ್ದೀನಿ, ಹೋಪ್ ಚೆನ್ನಾಗಿ ಬರುತ್ತೆ ಅಂತ. ಯಾಕಂದರೆ ನಾನು ಚಿಕ್ಕದ್ರಲ್ಲಿದ್ದಾಗೆಲ್ಲ ನಮ್ಮ ಮನೇಲಿ ಮಾಡ್ತಾಯಿದ್ರು ಮಿಕ್ಸಿನಲ್ಲಿ ಬೆಣ್ಣೆನ ತಯಾರಿ ಮಾಡೋದು. ಸೊ ಅದನ್ನು ಇವತ್ತು ನಾನು ಟ್ರೈ ಮಾಡ್ತಾಯಿದ್ದೀನಿ. ಸೊ ನಾನು ಒಂದು ಫಿಫ್ಟೀನ್ ಡೇಸಿಂದ ಪ್ಯಾಕೆಟ್ ಹಾಲ್ದು ಕೆನೆನ ತೆಗೆದು ತೆಗೆದು ಇಟ್ಟು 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 ಫ್ರಿಡ್ಜಿಂದ ಇವತ್ತು ಮಾಡ್ತಾಯಿದ್ದೀನಿ. ನಿಮ್ಮ ಹತ್ರನೂ ಶೇರ್ ಮಾಡ್ತೀನಿ ಹೇಗೆ ಬರುತ್ತೆ ಹೋಮ್ ಮೇಡ್ ಬಟರ್ ಅಂತ ನಿಮ್ಮ ಹತ್ರ ತೋರಿಸ್ತೀನಿ, ಬನ್ನಿ.
ನಾನು ಇವಾಗ ಪ್ಯಾಕೆಟ್ ಹಾಲಲ್ಲಿ ಹೇಗೆ ಬೆಣ್ಣೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಅನ್ನಲ್ಲ. ಸೊ ನಾನು ಈ ಕಲರ್ ಹಾಲಲ್ಲಿ ಕೆನೆನ ಜಾಸ್ತಿ ಬರುತ್ತೆ ಅಂದ್ಬಿಟ್ಟು ಆಲ್ಮೋಸ್ಟ್ ಇದನ್ನೇ ತರಿಸ್ತೀನಿ. ಅದನ್ನು ಚೆನ್ನಾಗಿ ಕಾಯಿಸ್ಕೊಂಡು ಸ್ವಲ್ಪ ತಣ್ಣಗಾದ ಮೇಲೆ ಫ್ರಿಡ್ಜ್ಗೆ ಇಟ್ಕೊಳ್ತೀನಿ. ಫ್ರಿಡ್ಜ್ಗೆ ಇಡೋದ್ರಿಂದ ಜಾಸ್ತಿ ಅದು ಕೆನೆ ಬರುತ್ತೆ ಅಂತ ಅಷ್ಟೇ. ಇಲ್ಲಾಂದರೆ ನೀವು ಹೊರಗಡೆನೇ ಇಟ್ಟು. ನಾನು ಮಾತಾಡ್ತಾ ಇದ್ದರೆ ನನ್ನ ಮಗಳೂ ವಾಯ್ಸ್ ಕೊಡ್ತಾ ಇದ್ದಾಳೆ. ಅವಳು ಸುಮ್ಮನಿರ್ತಾಳೆ, ನಾನು ಈ ಥರ ವೀಡಿಯೋ ಮಾಡುವಾಗ ವಾಯ್ಸ್ ಕೊಡುವಾಗ ರಿಯಾಕ್ಷನ್ ಮಾಡ್ತಾಳೆ. ಸೊ ಫ್ರಿಡ್ಜಿಂದ ಆ ಥರ ತೆಗೆದ್ಮೇಲೆ ಆ ಥರ ಕೆನೆ ಬರುತ್ತೆ ಅದು. ಸೊ ಇದನ್ನು ನಾನು ಒಂದು fifteen to fifteen to twenty ಡೇಸ್ವರೆಗೂ ಇಟ್ಟಿದ್ದೀನಿ ಗೈಸ್, ಜಾಸ್ತಿ ತೆಗಿಯೋಕ್ಕಾಗಲಿಲ್ಲ.
ಎಸ್, ಫ್ರಿಡ್ಜಿಂದ ಇವಾಗ ತಗೊಂಡಿದ್ದೀನಿ, ನೋಡ್ತಾ ಇರ್ಬೋದು ನೀವೇ ಕೆನೆ ಎಷ್ಟೊಂದು ಬಂದಿದೆ ಅಂದ್ಬಿಟ್ಟು. ಸೊ ಇದನ್ನು ನಾನು ತೆಗೆದು ಇವಾಗ ಒಂದು ಏನು ಕೂಡಿಟ್ಕೊಂಡಿದೆ ಒಂದು ಫಿಫ್ಟೀನ್ ಡೇಸಿಂದ ಕೆನೆನ, ಅದರೊಳಗಡೆ ಇದನ್ನು ಹಾಕ್ಕೊಳ್ತಾ ಇದ್ದೀನಿ.
ಆ ಫ್ರಿಡ್ಜಿಂದ ಇಟ್ಟಿದ್ನಲ್ಲ ಅದನ್ನು ಕೆನೆ ತೆಗಿತಾ ಇದ್ದೀನಿ. ಸೊ ಪ್ರಮೋದ್ ಅವರು ಸ್ವಲ್ಪ ಬ್ಯುಸಿ ಆಗೋದ್ರು, ಅದೋ ಕಾಲಲ್ಲಿದ್ದರು. ಸೊ ಅದಕ್ಕೋಸ್ಕರ ನಾನೇ ವೀಡಿಯೋ ಮಾಡಿಕೊಂಡು ತೆಗಿತಾ ಇದ್ದೀನಿ. ನೀನು ತೆ ಕೆನೆ ತೆಗೆಯೋ ವೀಡಿಯೋ ಮಾಡ್ಕೊ, ನಾನು ಅಷ್ಟರಲ್ಲಿ ಬರ್ತೀನಿ ಅಂದ್ಬಿಟ್ಟು ಅವರು ಹೋದರು. ಈ ಥರ ತೆಗೆದ್ರೆ ಜಾಸ್ತಿ ಬರುತ್ತೆ. ಒನ್ ಲೀಟರ್ ಕಾಯಿಸ್ಬಿಟ್ಟು ತೆಗೆದ್ರಂತೂ ಇನ್ನೂ ಸಖತ್ತಾಗಿ ಕೆನೆ ಬರುತ್ತೆ. ಸೊ ನಾನಿದು ಹಾಫ್ ಲೀಟರಲ್ಲಿ ಕಾಯಿಸಿದ್ದೀನಿ ಅಷ್ಟೇ, ಒನ್ ಲೀಟರ್ ತರಿಸಿದ್ದೆ. ಬಟ್ ಅಷ್ಟೊಂದು ಕಾಯಿಸಿದ್ರೆ ನಮ್ಮ ಮನೇಲಿ ಯಾರೂ ಅಷ್ಟೊಂದು ಕುಡಿಯಲ್ಲ ಅಂದ್ಬಿಟ್ಟು ನಾನು ಹಾಫ್ ಲೀಟರ್ ಮಾತ್ರ ಕಾಯಿಸಿದ್ದೆ.
ಇದಕ್ಕೆ ಬೇರೆ ಏನು ಬೇಡ, ಕೆನೆ ಮತ್ತು ವಾಟರ್ ಇದ್ದರೆ ಸಾಕು. ಇವಾಗ ಕೆನೆನ ಈ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ.
ಇವಾಗ ನಾನು ಇದನ್ನು ಗ್ರೈಂಡ್ ಮಾಡ್ತಾ ಇದ್ದೀನಿ. ಒಂದೇ ಸಲ ಕಂಟಿನ್ಯೂಷನ್ ಆಗಿ ಫುಲ್ಲು ಗ್ರೈಂಡ್ ಮಾಡಬಾರ್ದು, ಬಿಟ್ಟು ಬಿಟ್ಟು ಅದನ್ನು ಗ್ರೈಂಡ್ ಮಾಡ್ಕೊಬೇಕು. ಆಫ್ ಮಾಡಬೇಕು, ಗ್ರೈಂಡ್ ಮಾಡಬೇಕು, ಆಫ್ ಮಾಡಬೇಕು, ಗ್ರೈಂಡ್ ಮಾಡಬೇಕು. ಅದು ಜಾಸ್ತಿ ಹೀಟ್ ಆಗಬಾರ್ದು, ಆ ರೀತಿ ನೋಡಿಕೊಂಡು ನಾವು ಗ್ರೈಂಡನ್ನ ಮಾಡ್ಕೋಬೇಕಾಗತ್ತೆ. ಸೊ ಆವಾಗ ಅದು ನಿಧಾನಕ್ಕೆ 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 ಫುಲ್ ಎಲ್ಲೋ ಥರ ಬರುತ್ತೆ. ಅದು ಬೆಣ್ಣೆ ತುಂಬ ಚೆನ್ನಾಗಿ ಬರುತ್ತೆ. ಲಾಸ್ಟಲ್ಲಿ ನೀವು ನೋಡ್ತೀರ ಅದು ಬೆಣ್ಣೆ ಯಾವ ರೀತಿ ಬಂದಿದೆ ಅಂತ ಹೇಳಿ. ನನಗಂತೂ ಖುಷಿ ಆಯಿತು, ಪರವಾಗಿಲ್ಲ ಇಷ್ಟು ಬೆಣ್ಣೆ ಬಂತಲ್ಲ ಅಂತ. ಸ್ವಲ್ಪ ಬಂತು, ಜಾಸ್ತಿ ಏನು ಬರಲಿಲ್ಲ, ಕಡಿಮೆನೇ ಬಂದಿದ್ದು. ಬರೀ ನೀರಲ್ಲಿ ಇದು ಮಾಡಿಕೊಂಡ್ರೆ ಸಾಕು, ಮೊಸರು ಆ್ಯಡ್ ಮಾಡಿ ಅದನ್ನೇನು ನಾವು ಗ್ರೈಂಡ್ ಮಾಡಬೇಕು ಅನ್ನೋದೇನೂ ಇಲ್ಲ. ಸೊ ಇಷ್ಟೇ ಇಷ್ಟು ಬಂತು. ಫಸ್ಟ್ ಟ್ರೈಯಲ್ಲೇ ನಮಗೆ ಇಷ್ಟು ಬೆಣ್ಣೆ ಬಂದಿದೆ. ಸೊ ಅದು ಖುಷಿ ಅಂತಲೇ ಹೇಳ್ಬೋದು. ಈಗ ಮತ್ತೆ ಇವಾಗ ಚೆನ್ನಾಗಿ ಬಂತಲ್ಲ, ಅದಕ್ಕೋಸ್ಕರ ನಾವು ಮತ್ತೆ ಈಗ ಕೆನೆನ ತೆಗೆದು ತೆಗೆದು ಇಡ್ತಾ ಇದ್ದೀವಿ. ಸೊ ಚೆನ್ನಾಗಿ ಬಂದಿದೆ ಅನ್ನೋದಕ್ಕೋಸ್ಕರ ನಾನು ಶೇರ್ ಮಾಡೋಣ ಅಂತ ಮಾಡಿದೆ. ಬಂದಿಲ್ಲ ಅಂದರೆ ವೀಡಿಯೋ ಹಾಕೋದೇ ಬೇಡ, ಸೊ ಹಾಗೆ ಸ್ಟಾಪ್ ಮಾಡಿಬಿಟ್ಟು ವೀಡಿಯೋ ಡಿಲೀಟ್ ಮಾಡಿಬಿಡೋಣ ಇಷ್ಟೊತ್ತವರೆಗೂ ಶೂಟ್ ಮಾಡಿರೋದು ಅಂತ ನಾನು ಅಂದ್ಕೊಂಡೆ. ಬಟ್ ಇನ್ನೂ ಇತ್ತು ಬೆಣ್ಣೆ, ಅದು ನನಗೆ ಒಂದೊಂದು ಸ್ವಲ್ಪ ಒಂದೊಂದು ಸ್ವಲ್ಪನೇ ಅದು ತೆಗಿಯೋಕ್ಕೆ ಆಗ್ತಾಯಿರಲಿಲ್ಲ. ಎಷ್ಟಾಗುತ್ತೆ ಅಷ್ಟು ತೆಗೆದುಬಿಟ್ಟು ನಾನು ಆ ಮಜ್ಜಿಗೆನ ಹಂಗೆ ಇಟ್ಕೊಂಡು ಅದನ್ನು ನಾವು ಮಜ್ಜಿಗೆನ ಕುಟ್ಕೊಂಡ್ವಿ. ಮಜ್ಜಿಗೆನೂ ತುಂಬ ಚೆನ್ನಾಗಿತ್ತು ಗೈಸ್. ಅದು ಮಜ್ಜಿಗೆ ಆಗುತ್ತೆ, ಅದು ಸಂಜೆ ಅಷ್ಟರಲ್ಲೆಲ್ಲ ಚೆನ್ನಾಗಿ ಮಜ್ಜಿಗೆ ಬರುತ್ತೆ. ಸೊ ಈ ರೀತಿ ಬಂತು ಬೆಣ್ಣೆ, ಇಷ್ಟೇ ಇಷ್ಟಪ್ಪ ಬಂತು. ಅದೇನೋ ಒಂದು ಹಂಡ್ರೆಡ್ ಗ್ರಾಮು ಇಲ್ಲ, ಅಷ್ಟೇ ಅಷ್ಟು ಬಂತು. ಬಟ್ ತುಂಬಾ ಖುಷಿ ಆಯಿತು ಆ ಬೆಣ್ಣೆನ ನೋಡಿ. ಇಲ್ಲಿ ನೋಡ್ತಾ ಇರ್ಬೋದು, ಕಂಪ್ಲೀಟಾಗಿ ನಾನು ಬೆಣ್ಣೆ ತೆಗೆದ ಮೇಲೂ ಒಂದೊಂದು ಸ್ವಲ್ಪ ಇದೆ. ಬಟ್ ನನಗೆ ಅದು ಸ್ವಲ್ಪ ಸ್ವಲ್ಪ ಕೈ ಹಾಕಿ ಹಾಕಿ ತೆಗಿಯೋಕ್ಕಾಗ್ತಿರ್ಲಿಲ್ವಲ್ಲ, ಹೆಂಗೋ ಮಜ್ಜಿಗೆ ಕುಡಿತೀವಲ್ಲ, ಸೊ ಅದ್ರ ಜೊತೆಗೆ ಆಗುತ್ತೆ ಬಿಡು ಅಂದ್ಬಿಟ್ಟು ನಾನೇನು ಜಾಸ್ತಿ ತೆಗಿಯೋಕ್ಕೆ ಹೋಗಲಿಲ್ಲ. ಅದರೊಳಗಡೆನೆ ನಾನು ತೋರಿಸೋಣ ಅಂದ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಫುಲ್ ಎಲ್ಲೋ ಆದಮೇಲೆ ಅದು ಮಜ್ಜಿಗೆನೂ ಕೂಡ ಒಂಥರ ಎಲ್ಲೋ ಎಲ್ಲೋ ಇಶ್ಯೂ ಆಗಿಬಿಡುತ್ತೆ ಅದು.
ಎಸ್, ನೋಡಿದ್ರಲ್ಲ ಬೆಣ್ಣೆ ಹೆಂಗೆ ಬಂದಿದೆ ಅಂತ. ಸ್ವಲ್ಪನೇ ಬಂದಿದ್ದು, ನಮಗೇನು ಜಾಸ್ತಿ ಬರಲಿಲ್ಲ. ಆ್ಯಂಡ್ ನೆಕ್ಸ್ಟ್ ಟೈಮ್ ಟ್ರೈ ಮಾಡೋಣ, ಇನ್ನೂ ಜಾಸ್ತಿ ಬರಲಿ ಬೆಣ್ಣೆ ಅಂತ. ನಾನು ಪಾತ್ರೆ ತೊಳಿತಾ ಇದ್ದೀನಿ. ಅಲ್ಲಲ್ಲೇ ಕೆಲಸ ಆಗ್ತಿದಂಗೆ ನಾನೇ ಪಾತ್ರೆನ ತೊಳ್ಕೊಂಬಿಡ್ತೀನಿ. ಏನು ರಿಸ್ಕ್ ಏನು ಅನ್ನಿಸ್ತಾ ಇಲ್ಲ. ಆ್ಯಂಡ್ ಲಾಸ್ಟ್ ವೀಡಿಯೋ ನೀವು ನೋಡಿರ್ತೀರ, ಡಾಕ್ಟರ್ ಲಾಸ್ಟ್ ವೀಡಿಯೋ ಅಲ್ಲ, ಅದ್ರ ಲಾಸ್ಟ್ ವೀಡಿಯೋ ಡಾಕ್ಟರ್ ಹತ್ರ ನಾನೆಲ್ಲ ಹೆಂಗೆ ಮಾತಾಡಿದೆ, ಹೆಂಗೆ ರಿಕವರಿ ಆಗಿದ್ದೀನಿ ಅಂದ್ಬಿಟ್ಟು. ಸೊ ಆರಾಮಾಗಿದ್ದೀನಿ, ಯಾವುದೇ ರೀತಿ ಒಂದು ಚೂರು ಏನು ಬ್ಯಾಕ್ ಪೇಯ್ನ್ ಏನೂ ಇಲ್ಲ. ಸೊ ಹಂಗೆ ರೆಸ್ಟ್ ಮಾಡಿ ಹಂಗೆ ಕೆಲಸ ಮಾಡ್ತೀನಲ್ವ, ಅದಕ್ಕೋಸ್ಕರ ಇವತ್ತು ಪ್ರಮೋದ್ ಅವರು ನಾಟಿ ಕೋಳಿ ತಂದಿದ್ದಾರೆ. ಅವ್ರು ತೊಗೊಂಬರೋಷ್ಟರಲ್ಲಿ ನಾನು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೆ.
ಇವಾಗ ಒಗ್ಗರಣೆ ಹಾಕಿ ಇಟ್ಟಿದ್ದೀನಿ, ಬೇಯ್ತಾ ಇದೆ. ಅಷ್ಟರಲ್ಲಿ ಪಾತ್ರೆ ತೊಳ್ಕೊಂಬಿಡೋಣ ಅಂತ ತೊಳಿತಾ ಇದ್ದೀನಿ. ಮತ್ತು ಕಬಾಬ್ ಬೇಕು ಅಂದರು, ಕಬಾಬು ಕಲಸಿದ್ದೀನಿ, ಬಂದು ತೋರಿಸ್ತೀನಿ.
ಅದು ವಿಮ್ದು ಖಾಲಿ ಆಗಿಲ್ವಾ? ಅದು ಇನ್ನೂ ಹಂಗೆ ಇದೆಯಾ?
ಖಾಲಿ ಆಗಿಲ್ಲ, ಹ್ಞೂ ನಾನು ಯೂಸೇ ಮಾಡಲ್ಲ ಅದು. ಸ್ವೀಟ್ ತಿಂತಾಯಿದ್ರೆ ಏನೋ ಒಂಥರ ಮಜಾ ಗೈಸ್. ವಿಸಲ್ ಹೊಡೆದ್ಬಿಟ್ಟು ವಿಸಲ್ ಆಗ್ತಾಯಿದೆ.
ಹ್ಞೂ
ಎಸ್, ಇವತ್ತು ನಮ್ಮನೆ ಕಬಾಬ್.
ಕಲರ್ ಇಲ್ಲ ಅನ್ಕೋತಾರೆ.
ಇದೇನು ಈ ಕಲರ್ ಇದೆ ಅಂತ ನೋಡ್ತಾ ಇದ್ದೀರಾ ಅಂತ ಗೊತ್ತು, ಹೇಳ್ತೀನಿ. ಇದ್ರ ಹಿಂದೆ ಒಂದು ಮ್ಯಾಟ್ರ್ ಇದೆ. ಸೊ
ಯೂಶಲಿ ನಾವು ತೇಜು ಚಿಕನ್ ಕಬಾಬ್ ಪೌಡರ್ನ ಯೂಸ್ ಮಾಡಿಬಿಡ್ತೀವಿ.
ಮಾಮೂಲಿ ಪೌಡರ್ ಯೂಸ್ ಮಾಡ್ತಾಯಿದ್ದೀನಿ.
ಹ್ಞೂ
ಇವತ್ತು ಶೋಭಾ ಫೋನ್ ಮಾಡಿದ್ಲು, ಅವರು ಹೋಟೆಲ್ ಇದೆ ಗೈಸ್, ಏನೋ ಎಗ್ ರೈಸು, ಕಬಾಬು, ಟಿಫನ್ನು, ಮತ್ತು ಹೊರಗಡೆ ಆರ್ಡರ್ಸ್ ಎಲ್ಲ ಬರುತ್ತಲ್ಲ ಈಗ ಫಂಕ್ಷನ್ಸ್ಗಳಿಗೆಲ್ಲ ಆರ್ಡರ್ ಎಲ್ಲ ತೊಗೋತಾರೆ ಅಂಕಲ್ಲು. ಮತ್ತು ಅವ್ರದ್ದು ಹೋಟೆಲ್ ಕೂಡ ಇದೆ. ಅವ್ರ ಹೋಟೆಲಲ್ಲಿ ನನ್ನ ಫೇವ್ರೆಟ್ ಯಾವುದು?
Chilli chicken.
Chilli chicken. Shobha ಅವ್ರ ಹಸ್ಬೆಂಡ್ ಮಾಡ್ತಾರೆ, ಸಕ್ಕತ್ತಾಗಿ ಮಾಡ್ತಾರೆ. ಅಪ್ಪಲ್ಲ ಶೋಭಾ ಅವ್ರ ಹಸ್ಬೆಂಡ್ ಅಂತೂ ಸೂಪರಾಗಿ ಮಾಡ್ತಾರೆ, ಅನ್ನ ಅಂತೂ ಚಿಂದಿ. ನಮ್ಮ ನಾವು ಹೋದರೆ ಏನಂದರೆ ದುಡ್ಡಿಸ್ಕೊಳ್ಳಲ್ಲ, ಅದೇ ಬೇಜಾರು. ಸೊ ಇವತ್ತು ಅವಳು ನಾಟಿ ಕೋಳಿ ಸಾರು ಮಾಡೋದನ್ನ ಹೇಳ್ಕೊಟ್ಲು, ಹಾಗೆ ಮಾಡಿದ್ದೀನಿ. ಮತ್ತು ಇದು ಕಬಾಬು ಪೌಡ್ರನ್ನ ಯೂಸ್ ಮಾಡಬೇಡ, ಅದೆಲ್ಲ ಕೆಮಿಕಲ್ಸ್ ಇರುತ್ತೆ, ಅದನ್ನೆಲ್ಲ ಯೂಸ್ ಮಾಡಬಾರ್ದು ಅಂದ್ಬಿಟ್ಟು ಅವಳೇ ಹೇಳ್ಕೊಟ್ಲು. ಅದಕ್ಕೆ ಅವಳು ಹೇಳ್ಕೊಟ್ಟಂಗೆ ಇದನ್ನು ನಾನು ಪ್ರಿಪೇರ್ ಮಾಡಿದ್ದೀನಿ. ಚೆನ್ನಾಗಿ ಬಂದಿದೆಯಾ ಇಲ್ವಾ ನೋಡಿಬಿಟ್ಟು, ಚೆನ್ನಾಗಿ ಬಂದಿದ್ರೆ ಖಂಡಿತ ನಾನು ನೆಕ್ಸ್ಟ್ ಟೈಮು ರೆಸಿಪಿನ ಅವಳ ಹತ್ರ ಇನ್ನೂ ಕಂಪ್ಲೀಟಾಗಿ ಕೇಳಿಕೊಂಡು ಹೇಳ್ಕೊಡ್ತೀನಿ. ಯಾಕಂದರೆ ಅವಳು ಹೇಳ್ಬಿಟ್ಲು ಗೈಸ್, ಅವಳು ಇಷ್ಟು ಹಾಕು ಅಷ್ಟು ಹಾಕು, ಒಂದು ಇದು ಹಾಕು ಎರಡು ಇದು ಹಾಕು ಈ ಥರ ಹೇಳ್ಕೊಟ್ಲು. ಹಾಗೆ ಮಾಡಿದ್ದೀನಿ ಇದನ್ನು. ಇಂದ ಬೇಯಿಸಾದಮೇಲೆ ತಿಂದಾದಮೇಲೆ ನಾನು ಖಂಡಿತ ರಿವ್ಯೂಸ್ ನಾನು ಕೊಡಲ್ಲ, ಪ್ರಮೋದ್ ಅವ್ರು ಕೊಡ್ತಾರೆ. ಆ್ಯಂಡ್ ನಾಟಿ ಕೋಳಿ ಸಾರಂತೂ ಘಮ ಘಮ ಅಂತ ಇದೆ. ಟೇಸ್ಟ್ ಹೆಂಗಿದೆಯೋ ಗೊತ್ತಿಲ್ಲ, ನೋಡಬೇಕು. ಇವಾಗ ರೈಸ್ಗೆ ಇಡ್ತೀನಿ, ಇದು ಉನಿತಾ ಇರಲಿ ಇನ್ನೂ ಒಂದು ಸ್ವಲ್ಪ ಹೊತ್ತು. ಚೆನ್ನಾಗಿದೆ ಹೋಮ್ ಮೇಡ್ ಕಬಾಬು, ನಾವೇ ಮಾಡಿಕೊಂಡ್ರೆ ಎಷ್ಟು ನ್ಯಾಚುರಲ್ ಆಗಿರುತ್ತೆ ಅಲ್ವಾ.
ಫುಡ್ ಕಲರ್ ಯೂಸ್ ಮಾಡೋಂಗಿಲ್ಲ, ಸೊ ಅದಕ್ಕೆ ಅದು ಕಲರ್ ಇಲ್ಲ.
ಕಲ್ಲರ್ ಯೂಸ್ ಮಾಡಲ್ಲ ನಾವು, ಅದಕ್ಕೆ ಕಲರ್ ಇಲ್ಲ. ನೀವು ಬೇಕಾದ್ರೆ ಫುಡ್ ಕಲರ್ನ ಯೂಸ್ ಮಾಡ್ಕೋಬಹುದು.
ಇಲ್ಲ ಅಂದರೆ ಇದು ಏನದು ಬ್ಯಾಡಿಗೆ ಮೆಣಸಿನ್ಕಾಯಿನ ಒಂದು ಹತ್ತು ನಿಮಿಷ ನೀರಲ್ಲಿ ನೆನೆ ಹಾಕ್ಬಿಟ್ಟು ಅದು ಕಲರ್ ಬರುತ್ತೆ.
ಹ್ಞೂ
ಆವಾಗ ಅದನ್ನು ಶುಂಠಿ ಬೆಳ್ಳುಳ್ಳಿ ಜೊತೆ ರುಬ್ಬಿಟ್ಟು ಹಾಕೊಂಬಿಡ್ಬೋದು.
ಹೌದು. ರೈಸ್ ಗೈಸ್, ರೈಸ್ ಎಲ್ಲ ಮಾಡಾದ್ಮೇಲೆ ಸಿಗ್ತೀನಿ. ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ ಇಷ್ಟೆಲ್ಲ.
ನಂಗೆ ಅಲ್ಲಲ್ಲೇ ಕ್ಲೀನ್ ಆಗಿಬಿಡ್ಬೇಕು ಗೈಸ್. ನನಗೆ ಪಾತ್ರೆನೇ ನನಗೆ ತಲೆ ಕೆಟ್ಟೋಗ್ಬಿಡುತ್ತೆ, ಸ್ಟೋನ್ ಪಾತ್ರೆ ಇದೆಯಲ್ಲಪ್ಪ ಅಂತ. ಪಾತ್ರೆ ತೊಳೆಯೋದೇ ಒಂದು ದೊಡ್ಡ ಕೆಲಸ. ಬಟ್ಟೆ ಹೆಂಗಾದ್ರು ತೊಳೆದ್ಬಿಡೋದು, ಸ್ವಲ್ಪ ಇರುತ್ತೆ. ಪಾತ್ರೆ ಮಾತ್ರ ದಿನಕ್ಕೆ ನೂರು ಸಲ ತೊಳಿತಾ ಇರಬೇಕು.
ಇವತ್ತಿನ ನಮ್ಮ ಫುಡ್ ರೆಡಿ ಆಗಿದೆ. ಅನ್ನ ಮತ್ತು ನಾಟಿ ಕೋಳಿ ಸಾಂಬಾರಂತೂ ಸೂಪರಾಗಿ ಬಂದಿತ್ತು ಗೈಸ್, ಚೆನ್ನಾಗಿ ಬಂದಿತ್ತು. ನನಗೆ ಇತ್ತೀಚೆಗೆ ಯಾಕೋ ಗೊತ್ತಿಲ್ಲ ನಾಟಿ ಕೋಳಿ ಫ್ಯಾನ್ ಆಗಿಬಿಡ್ತೀನಿ ಅಂತಲೇ ಹೇಳ್ಬೋದು, ಅಷ್ಟು ಟೇಸ್ಟಿಯಾಗಿರುತ್ತೆ. ಮತ್ತು ನಿಜವಾಗ್ಲೂ ಒಂದು ಚೂರು ಬ್ಯಾಕ್ ಪೈನ್ ಆಗಿರ್ಬೋದು, ಕಾಲು ನೋವು, ಕೈ ನೋವು ಈ ಥರದ್ದೇನೂ ಬರಲ್ಲ. ಸೊ ಅದಕ್ಕೋಸ್ಕರ ನಾನು ವೀಕ್ಲಿ ಟೂ ಟೈಮ್ಸ್ ಆದರೂ ಇವಾಗ ನಾಟಿ ಕೋಳಿನ ತರಿಸ್ತಾ ಇದ್ದೀನಿ. ಕಬಾಬ್ನ ಒಂದು ಅರ್ಧ ಗಂಟೆ ನೆನೆಸಾದಮೇಲೆ ನಾನು ಇವಾಗ ಎಣ್ಣೆಗೆ ಬಿಡ್ತಾ ಇದ್ದೀನಿ. ಸೊ ನಾನು ವಾಯ್ಸ್ ಓವರ್ನ ಬಿಟ್ಟು ಬಿಟ್ಟು ಕೊಡ್ತಾ ಇದ್ದೀನಿ, ಏನಕ್ಕೆ ಅಂದರೆ ಸೋನು, ಯಶು, ಅಪ್ಪು ಎಲ್ಲರೂ ಆಟ ಆಡ್ತಾ ಇದ್ದಾರೆ. ಸೊ ಮತ್ತು ನಮ್ಮ ಅಕ್ಕ, ನಮ್ಮ ಮಾವ ಎಲ್ಲ ಮಾತಾಡ್ತಾ ಇದ್ರಲ್ಲ, ಸೊ ಅದಕ್ಕೆ ಅವ್ರು ಮಾತಾಡುವಾಗ ಸ್ಟಾಪ್ ಮಾಡ್ಕೊಂಡು ಮಾಡ್ಕೊಂಡು ಕೊಡ್ತಾ ಇದ್ದೀನಿ. ಸೊ ಅವ್ರು ಬಂದಿರೋ ವ್ಲಾಗ್ ನೆಕ್ಸ್ಟ್ ಇನ್ನೊಂದು ವ್ಲಾಗ್ ಆದಮೇಲೆ ಬರುತ್ತೆ. ವ್ಲಾಗ್ಗಳು ಲೋಡ್ ಆಗಿಬಿಟ್ಟು ಯಾವಾಗ ಯಾವಾಗ ಹಾಕ್ತೀನಿ ಅಂತಲೇ ನನಗೆ ಗೊತ್ತಾಗ್ತಾಯಿಲ್ಲ. ಕಬಾಬ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂತು ಗೈಸ್, ನನ್ನ ಫ್ರೆಂಡ್ ಹೇಳ್ಕೊಟ್ಟಿದ್ದು. ಇವತ್ತು ನಮ್ಮ ಅಕ್ಕವ್ರು ಬಂದಾಗ್ಲೂ ನಾನು ಇವತ್ತೂ ಮಾಡಿದ್ದೀನಿ, ಅದನ್ನು ವೀಡಿಯೋ ಮಾಡ್ಕೊಂಡಿದ್ದೀನಿ ನಾನು. ಸೊ ಅವರೆಲ್ಲ ಹೇಳ್ತಾಯಿದ್ರು ತುಂಬ ಚೆನ್ನಾಗಿದೆ ಅಂದ್ಬಿಟ್ಟು. ಇನ್ನೊಂದು ಏನಂದರೆ ನನ್ನ ಮುಖದಲ್ಲಿರೋದು ಕಪ್ಪು ಸ್ವಲ್ಪ ಕೆಳಗಡೆ ಎಲ್ಲ ಆಗಿಬಿಟ್ಟಿದೆ. ಪ್ರಮೋದ್ ಅವರು ಅದನ್ನು ಹೇಳೇ ಇಲ್ಲ, ನೋಡಿದ್ರೆ ಹಾಗೆ ವೀಡಿಯೋ ಮಾಡಿದ್ದಾರೆ ಅದನ್ನು. ಸೊ ನಂದು ವೀಡಿಯೋ ನೋಡಿ ನನಗೇನು ಇದೇನಪ್ಪ ಪ್ರಮೋದ್ ಅವ್ರು ಇಷ್ಟೊಂದು ಡಮ್ಮಿಯಾಗಿ ವೀಡಿಯೋ ಮಾಡಿಬಿಟ್ಟಿದ್ರಲ್ಲ, ಇಷ್ಟೊಂದು ಕುಂಕುಮ ಅದು ಕಪ್ಪೆಲ್ಲ ಕೆಳಗಡೆ ಎಲ್ಲ ಜಾರಿದೆ, ಆದರೂ ಅವ್ರು ಹೇಳೇ ಇಲ್ವಲ್ಲ ಅಂದ್ಕೊಂಡು ನೋಡ್ತಾ ಇದ್ದೀನಿ ನಾನು. ಸೊ ಎಸ್, ಇವತ್ತಿನ ವೀಡಿಯೋ ಇದಾಗಿತ್ತು. ನಾನು ಇನ್ನೇನು ವೀಡಿಯೋ ಮಾಡಿಕೊಳ್ಳಿಲ್ಲ. ಊಟ ಮಾಡಿಕೊಂಡು ಆರಾಮ್ಸೆ ನಾವು ನಿದ್ದೆ ಮಾಡಿಬಿಟ್ವಿ. ಇನ್ನೇನು ವೀಡಿಯೋ ಮಾಡಬೇಕು ಅಂತಲೇ ಅನ್ನಿಸ್ಲಿಲ್ಲ. ಆ್ಯಂಡ್ ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಅಂದರೆ ಅಯ್ಯೋ ಸಾಕು ಬಿಡು, ಇಷ್ಟ ಆಗಿದೆಯಲ್ಲ ಅಂದ್ಕೊಂಡು ನಾನೇ ಸುಮ್ಮನೆ ಆಗಿಬಿಟ್ಟೆ. ಪ್ರಮೋದ್ ಅವರು ನಿನ್ನ ಫ್ರೆಂಡ್ ಹೇಳ್ಕೊಡೋದು ಹೇಳ್ಕೊಟ್ಲು, ಸೊ ಸೂಪರಾಗಿರೋಂಥ ಕಬಾಬ್ ರೆಸಿಪಿನ ಹೇಳ್ಕೊಟ್ಟಿದ್ದಾಳೆ, ನೆಕ್ಸ್ಟು ನೀನು ಅವಳನ್ನ ಕೇಳಿಬಿಟ್ಟು ನೀನು ಒಂದು ವೀಡಿಯೋ ಮಾಡಿ ಹಾಕು ಅಂದ್ಕೊಂಡು ಹೇಳ್ತಾಯಿದ್ರು. ಅವಳನ್ನ ಕೇಳಿದೆ, ಅವಳು ಹಾಕು ಏನಿಲ್ಲ ಅಂದ್ಕೊಂಡು ಹೇಳ್ತಾ ಇದ್ಲು. ಹಾಗೆ ತೋರ್ಸೋದಲ್ವಾ ನಾನು ಹೇಳ್ತಾ ಇದ್ನಲ್ಲ, ಅದನ್ನೇ ವೀಡಿಯೋ ಮಾಡಿಕೊಂಡು ಅಂದ್ಕೊಂಡು ಹೇಳ್ತಾ ಇದ್ಲು. ನಾನು ಅದಕ್ಕೆ ಅವಳಿಗೆ ಹೇಳಿದೆ, ಫಸ್ಟ್ ನಾನು ಟ್ರೈ ಮಾಡಿ ಚೆನ್ನಾಗಿದೆ ಅಂದರೆ ಮಾತ್ರ ಹೇಳೋಣ ಅಂತ. ಸೊ ನಾವು ತೆಗೆದಿದ್ವಲ್ಲ ಬೆಣ್ಣೆ, ಅದರಿಂದ ತುಪ್ಪ ಕಾಯಿಸೋಣ, ನಮ್ಮ ಓನು ನಾವು ಫಸ್ಟ್ ಟೈಮು ಟ್ರೈ ಮಾಡಿರೋಂಥ ಬೆಣ್ಣೆಲಿ ಮಾಡೋಣ ಅಂದ್ಬಿಟ್ಟು ಪ್ರಮೋದ್ ಅವ್ರಿಗೆ ಹೇಳಿದೆ. ಸರಿ ಆಯಿತು, ಅದಕ್ಕೇನಂತೆ ಕಾಯಿಸೋಣ ಅಂದ್ಬಿಟ್ಟು ಪ್ರಮೋದ್ ಅವರೇನೆ ಅದೇನೇನೋ ಹಾಕಿ ಅರಿಶಿನ ಅಂತೆ ಅದೇನೇನೋ ಜಜ್ಜೆಲ್ಲ ಹಾಕ್ತಾಯಿದ್ರು. ಬಟ್ ನನಗೆ ಗೊತ್ತಿಲ್ಲ, ನಾನು ಬೆಣ್ಣೆ ಇದುವರೆಗೂ ಕಾಯಿಸೋದನ್ನ ಕಲ್ತಿಲ್ಲ, ಕಲಿತೀನಿ ಖಂಡಿತ, ಅದನ್ನು ಕಲಿತೀನಿ ನಾನು.
ಚೆನ್ನಾಗಿ ಬಂತು ಬೆಣ್ಣೆ ಕೂಡ, ಅದು ಬೆಣ್ಣೆಲ್ಲ ಸಾರಿ ತುಪ್ಪ ಚೆನ್ನಾಗಿ ಬಂತು. ಇದಾಗಿತ್ತು ಇವತ್ತಿನ ವೀಡಿಯೋ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.